ಹಾಯ್, ನಮಸ್ತೆ ಎಲ್ಲರಿಗೂ, Havyaka Paaka Shaaleಗೆ ಸ್ವಾಗತ. ಇವತ್ತು ಸಿಹಿ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದೇ ಹಿಟ್ಟನ್ನು ಬಳಸ್ಕೊಂಡು ಮೂರು ರೀತಿಯಾಗಿ ಈ ಥರ ಸಿಹಿ ಕಡುಬನ್ನು ಮಾಡೋ ವಿಧಾನನ ಇವತ್ತು ನೋಡ್ಕೊಂಡು ಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಶುರು ಮಾಡೋಣ ವಿಡಿಯೋನ. ಇಲ್ಲಿ ಮೊದಲಿಗೆ ಅಕ್ಕಿ ಹುಡಿನ ತಗೊಳ್ತಾ ಇದ್ದೀನಿ ನಾನು. 2 ಕಪ್ಪಾಗುವಷ್ಟು ಅಕ್ಕಿ ಹುಡಿ ಇದೆ. ಇದಕ್ಕೆ ಒಂದು ಸ್ವಲ್ಪಷ್ಟು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಈಗ ನೋಡಿ ಕುದಿಯುವಂತಹ ನೀರನ್ನು ಹಾಕ್ತಾ ಇದ್ದೀನಿ. 2 ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟಿಗೆ ನೋಡಿಕೊಂಡು ಬಿಸಿನೀರನ್ನು ಹಾಕ್ತಾ ಕಲಿಸ್ತಾ ಬರಬೇಕು. ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅದೇ ಥರನೇ ಇದನ್ನು ಕೂಡ ಕಲಸ್ಕೊಳ್ಬೇಕು. ತುಂಬ ಬಿಸಿ ಇರುವಾಗ ಸ್ಪೂನ್ನ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ನೀರು ಹಾಕಿದ್ದೆಲ್ಲ ಆಯಿತು, ಸ್ವಲ್ಪ ತಣ್ಣಗಾಯಿತು, ಕೈಯಿಂದ ಮುಟ್ಬೋದು ಅಂದಾಗ ನೋಡಿ ಈ ಥರ ಕೈಯಿಂದ ಕಲಸ್ಕೊಂಡು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಸೈಡಲ್ಲಿ ಮುಚ್ಚಿ ಇಡೋಣ ತಟ್ಟೆನ. ಇನ್ನು ಸ್ಟವ್ ಮೇಲೆ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗುವಷ್ಟು ಕಾಯಿ ತುರಿನ ತೊಗೊಂಡು ಅದಕ್ಕೆ 3/4 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ಬೆಲ್ಲ ಮತ್ತು ಕಾಯಿ ತುರಿನ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಮೀಡಿಯಂ ಉರಿನಲ್ಲಿ ಇಟ್ಕೊಂಡಿದ್ದೀನಿ. ಈಗ ಜಾಸ್ತಿ ತಳ ಸೀದು ಹೋಗುತ್ತೆ ಅನ್ನುವಾಗ ಕಡಿಮೆ ಮಾಡ್ಕೊಳ್ಳಿ ಉರಿನ. ಈಗ ನೋಡಿ ಈ ಹದಕ್ಕೆ ಬಂದಿದೆ. ಇನ್ನಿದನ್ನು ಸ್ಟವನ್ನು ಆಫ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಬೇಕು. ಸ್ಟಫಿಂಗಿಗೆಲ್ಲ ರೆಡಿ ಮಾಡಿದ್ದಾಯಿತು. ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ ಸೈಡಲ್ಲಿ ಹಾಗೆಯೇ. ಇನ್ನೀಗ ಅಕ್ಕಿ ಹಿಟ್ಟನ್ನು ನಾವಾಗಲೇ ಇಟ್ಟಿದ್ದೀವಲ್ಲ ಕಲಸ್ಕೊಂಡು, ಅದು ಯಾವ ಥರ ಬಂದಿದೆ ಅಂತ ನೋಡೋಣ. ಟೆಕ್ಸ್ಚರ್ ಸಣ್ಣ ಒಂದು ಬಾಲ್ ಥರ ಮಾಡಿಕೊಂಡು ನೋಡಿ ಈ ಥರ ಲಟ್ಟಣಿಗೆಯಿಂದ ಲಟ್ಟಿಸ್ಬೇಕು. ಎರಡು ನೀವು ಪ್ಲಾಸ್ಟಿಕ್ ಶೀಟ್ ಆದರೂ ತೊಗೊಳ್ಬೋದು, ಅಥವಾ ಬಟರ್ ಪೇಪರ್ ಇದ್ದರೆ ಹಾಗೂ ಕೂಡ ಮಾಡ್ಬೋದು. ತುಪ್ಪನ ಮೇಲಿಂದ ಸವರಿ ಹೀಗೆ ನೋಡಿ ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಂಡು ಆದ ನಂತರ ಆ ಸೈಡ್ ಈ ಸೈಡೆಲ್ಲ ಎಡ್ಜಸ್ಸನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ. ಒಂದು ಪಿಜ್ಜಾ ಕಟ್ಟರ್ ಆದರೂ ತಗೊಳ್ಬೋದು, ಅಥವಾ ಚಾಕುವಿನ ಸಹಾಯದಿಂದ ಕೂಡ ಇದನ್ನು ಮಾಡಬಹುದು. ಇನ್ನು ಆಗಲೇ ಮಾಡಿದಂತಹ ಕಾಯಿ ಆಮೇಲೆ ಬೆಲ್ಲ ಹಾಕಿ ಮಾಡಿದಂಥ ಸ್ಟಫಿಂಗನ್ನು ನೋಡಿ ಈ ಥರ ಶೇಪ್ ತಂದು ಸೈಡಿಂದ ಇಡ್ತಾ ಬರಬೇಕು. ಹೀಗೆ ರೋಲ್ ಮಾಡಬೇಕು. ನಿಧಾನಕ್ಕೆ ಇದನ್ನು ಎಬ್ಬಿಸ್ತಾ ಹೀಗೆ ರೋಲ್ ಮಾಡ್ತಾ ಬಂದು ಒಂದು ಅದೇ ಸೈಜಿದ್ದು ಬಾಳೆ ಎಲೆಯನ್ನು ತಗೊಂಡಿದ್ದೀನಿ. ಅದರ ಮೇಲಿಂದ ಇಟ್ಕೊಂಡು ರೋಲ್ ಮಾಡಿಕೊಂಡು ಇಡಬೇಕೀಗ. ವಿಡಿಯೋದಲ್ಲಿ ತೋರಿಸಿರುವ ಥರ ಈ ಥರ ರೋಲ್ ಮಾಡ್ತಾ ಬಂದು ಕೊನೆಗೆ ನಾವು ಇದನ್ನು ಕಟ್ಟಬೇಕೀಗ. ಬಾಳೆ ಎಲೆಯ ನಾರೇ ಬರುತ್ತಲ್ಲ, ಅದನ್ನು ಕೂಡ ಕಟ್ಬೋದು, ಅಥವಾ ಟೂತ್ ಪಿಕ್ಕಲ್ಲಾದರೂ ಸೈಡನ್ನು ಕ್ಲೋಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾಳೆ ಎಲೆಯ ನಾರನ್ನು ತಗೊಂಡು ಅದನ್ನು ಕಟ್ತಾ ಇದ್ದೀನಿ. ಹೀಗೆ ಒಂದೊಂದಾಗಿ ಮಾಡ್ತಾ ಬರೋದು. ಈ ಥರದ ಶೇಪಲ್ಲಿ 3 ಕಡುಬನ್ನು ನಾನು ರೆಡಿ ಮಾಡಿದ್ದೀನಿ. ಸೈಡೆಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ನೋಡಿ ಎರಡನೇದನ್ನು ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ತಗೊಂಡು ಬಾಳೆ ಎಲೆ ಮೇಲೆ ತಟ್ಕೊಂಡು ನೋಡಿ ಈ ಥರ ಶೇಪನ್ನು ಕೊಡ್ತಾ ಇದ್ದೀನಿ ಅದಕ್ಕೆ. ಇನ್ನು ಆಗಲೇ ನಾವು ಸ್ಟಫಿಂಗನ್ನು ರೆಡಿ ಮಾಡಿಟ್ಟದನ್ನು ನೋಡಿ ಹೀಗೆ ಇಟ್ಕೊಂಡು ಒಂದು ಸೈಡಲ್ಲಿ ಇಟ್ಕೊಳ್ಬೇಕು. ಸೈಡಲ್ಲಿ ಇಟ್ಕೊಂಡು ಇನ್ನೊಂದು ಸೈಡಿಂದ ಬಾಳೆ ಎಲೆನ ಹೀಗೆ ಅದರ ಮೇಲೆ ಮಡಿಸ್ಬೇಕು. ಸ್ಟಫಿಂಗ್ ಎಲ್ಲ ಹಾಕಿ ಆದ ನಂತರ ಕೈಯಿಂದ ನೋಡಿ ಈ ಥರ ಪ್ರೆಸ್ ಮಾಡ್ತಾ ಎಡ್ಜನ್ನೆಲ್ಲ ಈ ಥರ ಪಿಜ್ಜಾ ಕಟ್ಟರಿಂದ ಎಕ್ಸ್ಟ್ರಾಸ್ ಎಲ್ಲ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳೋಣ. ಪ್ರತಿಯೊಂದನ್ನು ಕೂಡ ನಾನು ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 3 ಮಾಡಿದ್ದೀನಿ ಈ ಶೇಪಲ್ಲಿ ಕೂಡ. ಇನ್ನು ಕೊನೆಯದಾಗಿ ಬಾಲ್ ಟೈಪನ್ನು ಮಾಡಿಕೊಂಡು ಅದರ ಒಳಗಡೆ ಸ್ಟಫಿಂಗನ್ನು ಹೇಗೆ ಫಿಲ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಸ್ವಲ್ಪ ಕೈಯಲ್ಲಿ ಹಿಟ್ಟನ್ನು ತಗೊಂಡು ನೋಡಿ ಈ ಥರ ಶೇಪನ್ನು ಕೊಡ್ತಾ ಇದ್ದೀನಿ. ನಾವು ಕಜ್ಜಾಯಕ್ಕೆಲ್ಲ ರೆಡಿ ಮಾಡ್ಕೊಳ್ತೀವಲ್ಲ ಅದೇ ಥರನೇ ಇದನ್ನು ಕೂಡ ಮಾಡ್ಕೊಳ್ಳೋದು. ಅಕ್ಕಿ ಹಿಟ್ಟನ್ನು ಎಲ್ಲ ಕೈಯಲ್ಲಿ ಹಾಗೆ ಮಾಡಿಕೊಂಡು ಸ್ಟಫಿಂಗನ್ನು ಒಳಗಡೆ ಇಟ್ಟು ನೋಡಿ ಈ ಥರ ಶೇಪ್ ತಂದು ಇಟ್ಕೊಂಡಿದ್ದೀನಿ. ಇನ್ನೀಗ ಒಂದು ಸಣ್ಣ ಇಕ್ಕುಳನ್ನು ತಗೊಂಡಿದ್ದೀನಿ. ಅದನ್ನು ತಗೊಂಡು ನೋಡಿ ಈ ಥರ ಶೇಪ್ ಕೊಡ್ತಾ ಇದ್ದೀನಿ. ಅಥವಾ ಹೀಗೆ ಬೇಡ ಅಂದರೆ ಪ್ಲೇನ್ ಕೂಡ ಹಾಗೆ ಬಿಡ್ಬೋದು. ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ, ಅದಕ್ಕೋಸ್ಕರ ನಾನು ಹೀಗೆ ಶೇಪ್ ಕೊಡ್ತಾ ಇದ್ದೀನಿ. ಆಮೇಲೆ ಒಳಗಡೆ ಎಲ್ಲ ಅದು ನೀರೆಲ್ಲ ಹೋದಾಗ ತುಂಬ ಚೆನ್ನಾಗಿ ಬೆಂದು ಕೂಡ ಸಿಗುತ್ತೆ ನಮಗೆ. ಈ ಇಕ್ಕುಳದ ಸಹಾಯದಿಂದ ಸುತ್ತಲೂ ಹೀಗೆ ಮಾಡ್ಕೊಳ್ಬೇಕು. ಪ್ರತಿಯೊಂದನ್ನು ಹಾಗೆ ಮಾಡಿಕೊಂಡು ತೆಗೆದಿಟ್ಟಿದ್ದೀನಿ ಆಗಲೇ. ಇನ್ನು ಇದೆಲ್ಲ ರೆಡಿ ಆಯಿತು ಅಂದಾಗ ಒಂದು ಸ್ಟೀಮರನ್ನಾದರೂ ತಗೊಳ್ಬೋದು ಅಥವಾ ಇಡ್ಲಿ ಪಾತ್ರೆಯನ್ನಾದರೂ ತಗೊಂಡು ಅದರಲ್ಲಿ ಬೇಯೋದಕ್ಕೆ ಇಡಬೇಕು. 20 ನಿಮಿಷಗಳ ಕಾಲ ಇದನ್ನು ಬೇಯಿಸಬೇಕು. ನಾನು ಸ್ಟೀಮರನ್ನು ತಗೊಂಡಿದ್ದೀನಿ. ಸ್ಟೀಮರ್ ಇಲ್ಲ ಅಂತಂದರೆ ಇಡ್ಲಿ ತಟ್ಟೆನಲ್ಲಾದರೂ ಇದನ್ನು ಬೇಯಿಸ್ಕೊಳ್ಬೋದು. ಒನ್ ಬೈ ಒನ್ ಹೀಗೆ ಇಡ್ತಾ ಬರಬೇಕು. ರೌಂಡ್ ಶೇಪಲ್ಲಿ ಮಾಡಿಟ್ಟದನ್ನು ಆಮೇಲೆ ಇಂದ ಇನ್ನೊಂದು ಕೂಡ ಮಾಡಿದ್ದೀವಲ್ಲ ಅದನ್ನೆಲ್ಲ ಬಾಳೆ ಎಲೆ ಮೇಲೆ ಹೀಗೆ ಇಡ್ತಾ ಬರಬೇಕು. ಇನ್ನು 20 ನಿಮಿಷ ಬೆಂದ ನಂತರ ಹೇಗೆ ಬಂದಿದೆ ಅಂತ ಒಂದ್ಸಲ ಚೆಕ್ ಮಾಡೋಣ. ಇದನ್ನು ತುಪ್ಪದ ಜೊತೆಗಾದರೂ ಹಾಕಿ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. 3 ವಿಧವಾಗಿ ಮಾಡಿದಂತಹ ಕಡುಬು ಕೂಡ ತುಂಬಾ ರುಚಿಯಾಗಿ ಬಂದಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ತುಂಬ ಬಿಸಿಯಾಗಿರುತ್ತೆ, ಹುಷಾರಾಗಿ ತೆಕ್ಕೊಳ್ಬೇಕು. ನೋಡಿ ಈ ಥರ ಇಕ್ಕುಳದ ಸಹಾಯದಿಂದ ನಾನು ಒನ್ ಬೈ ಒನ್ ಹೊರಗಡೆ ತೆಗಿತಾ ಬರ್ತಾ ಇದ್ದೀನಿ. ತುಂಬ ಬಿಸಿ ಇರುವಾಗ ಅಷ್ಟು ಟೇಸ್ಟಿಯಾಗಿರಲ್ಲ, ತಣ್ಣಗಾಗಬೇಕಿದು. ಆರಿದ ನಂತರ ತಿಂದಾಗ ತುಂಬಾ ಚೆನ್ನಾಗಿರುತ್ತೆ. ತುಪ್ಪದ ಜೊತೆಗಾದರೂ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು ಇದನ್ನು. ಇನ್ನು ಸ್ಟಫಿಂಗ್ ಒಳಗಡೆ ತೆಂಗಿನಕಾಯಿ ಜೊತೆಗೆ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು ಅಥವಾ ಎಳ್ಳನ್ನು ಕೂಡ ಹಾಕ್ಕೊಂಡು ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ಪ್ಲೇನ್ ಈ ಥರ ಕಡುಬನ್ನು ಮಾಡೋದನ್ನು ತೋರಿಸಿದ್ದೀನಿ, ಸಿಹಿ ಕಡುಬು. ಮನೆ ಮಂದಿಯೆಲ್ಲ ಇಷ್ಟಪಡುವಂತಹ ಈ ಥರದ ಸಿಹಿ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರುಚಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಮಸ್ಕಾರ.